ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, ಈ ಧರ್ಮಸ್ಥಳ ಪ್ರಕರಣದಲ್ಲಿ ದಿನಕ್ಕೊಂದು ಹೊಸ ಹೊಸ ತಿರುವು ಪಡಿತಿದೆ. ಯಾವ ಸತ್ಯ ಯಾವ ಸುಳ್ಳು ಅಂತ ನಮಗೆ ಈಗಲೂ ಕೂಡ ತಿಳಿದುಕೊಳ್ಳಕ್ಕೆ ಆಗ್ತಾ ಇಲ್ಲ. ಈಗ ಹೊಸ ವಿಷಯ ಏನಪ್ಪ ಅಂದ್ರೆ, ಅದೇ ಒಂದು ಮುದುಕಿದ್ಲಲ್ಲ ಸುಜಾತ್ ಭಟ್ ಅಂತೇಳಿ, ಅನನ್ಯ ಭಟ್ ಅಂತೇಳಿ ಒಬ್ಬ ಮಗಳಿದ್ಲು, ಧರ್ಮಸ್ಥಳದಲ್ಲಿ ಕಾಣೆ ಆಗಿದ್ಲು. ಅವಳನ್ನು ರೇಪ್ ಮಾಡಿ ಮರ್ಡರ್ ಮಾಡಿ ಕೊಲೆ ಮಾಡಲಾಗಿದೆ ಅಂತೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ಲಲ್ಲ, ಆ ಮುದುಕಿ ಈಗ ತಾನು ಹೇಳಿದ್ದೆಲ್ಲ ಕೂಡ ದೊಡ್ಡ ಸುಳ್ಳು ಅಂತೇಳಿ ತಾನೇ ಬಂದು ಸ್ವತಃ ಒಂದು ಚಾನಲ್ ಮುಂದೆ ತನ್ನ ತಪ್ಪುಗಳನ್ನು ಒಪ್ಕೊಂಡಿದ್ದಾಳೆ. ಮತ್ತೆ ಈ ರೀತಿ ಸುಳ್ಳು ಹೇಳೋದಕ್ಕೆ ಗಿರೀಶ್ ಮಟ್ಟಣ್ಣವರು ನನ್ನ ಒತ್ತಾಯಿಸಿದರು, ಹಾಗಾಗಿ ನಾನು ಸುಳ್ಳು ಹೇಳಿದಂತೇಳಿ ಈಗ ಗಿರೀಶ್ ಮಟ್ಟಣ್ಣವರ ಮೇಲೆ ಈ ಆರೋಪವನ್ನು ಹಾಕಿದ್ದಾಳೆ. ಸ್ನೇಹಿತರೆ, ಎಂಥ ದೊಡ್ಡ ಷಡ್ಯಂತ್ರ, ಎಂಥ ದೊಡ್ಡ ಸುಳ್ಳು. ನಮ್ಮ ಕರ್ನಾಟಕ ಅಲ್ಲದೆ ಇಡೀ ದೇಶವನ್ನು ಕೂಡ ಇವು ಮೂರು ಜನ ಸೇರಿ ಯಾಮಾರಿಸ್ಬಿಟ್ರು. ಧರ್ಮಸ್ಥಳದಲ್ಲಿ ಇಷ್ಟು ದೊಡ್ಡ ಷಡ್ಯಂತ್ರ ಮಾಡ್ತಾರಂತ ಯಾರು ಕೂಡ ಊಹೆ ಕೂಡ ಮಾಡಲಿಲ್ಲ. ಅವ್ರು ಹೇಳಿದ ಎಲ್ಲ ಕಥೆಗಳು ಕೂಡ ನಾವು ಸತ್ಯ ಅಂತ ನಂಬ್ತಾ ಹೋದ್ವಿ ಅಷ್ಟೇ. ಈ ಮುದುಕಿಗೆ ಅನನ್ಯ ಭಟ್ ಎಂಬ ಒಬ್ಬ ಮಗಳಿದ್ದದ್ದು, M B B S student ಆಗಿ ಓದ್ತಿದ್ದು, ಧರ್ಮಸ್ಥಳಕ್ಕೆ ಹೋಗಿದ್ದು, ಅಲ್ಲಿ ರೇಪ್ ಮಾಡಿ ಕೊಲೆಯಾಗಿದೆ ಅಂತ ಹೇಳಿದ್ದು, ಕೇಳೋಕೆ ಹೋದ ಈ ಸುಜಾತ್ ಭಟ್ರ ಮೇಲೆ ಹಲ್ಲೆ ಮಾಡಿದ್ದು, ಈ ಮುದುಕಿ ಸಿ ಬಿ ಐನಲ್ಲಿ ಕೆಲಸ ಮಾಡ್ತಿದ್ದು ಎಲ್ಲವೂ ಕೂಡ ದೊಡ್ಡ ಸುಳ್ಳು. ಸ್ವತಃ ತಾನೇ ಒಂದು ಚಾನಲ್ ಮುಂದೆ ಬಂದು ತನ್ನ ತಪ್ಪುಗಳನ್ನು ಒಪ್ಕೊಂಡಿದ್ದಾಳೆ. ಈ ರೀತಿ ಸುಳ್ಳು ಹೇಳೋದಕ್ಕೆ ಗಿರೀಶ್ ಮಟ್ಟಣ್ಣವರೇ ನನಗೆ ಒತ್ತಾಯ ಮಾಡಿದ್ರಂತ ಹೇಳ್ತಿದ್ದಾಳೆ. ಮತ್ತೆ ನೀವು ಯಾಕೆ ಒಪ್ಕೊಂಡ್ರಿ ಅಂತ ಕೇಳಿದ್ರೆ, ಹಿಂದೆ ನಮ್ಮ ತಂದೆ ತಾಯಿಗಳು ಧರ್ಮಸ್ಥಳಕ್ಕೆ ಆಸ್ತಿ ಮಾರಿದ್ದಾರೆ, ಆದರೆ ನನ್ನ ಯಾವುದೇ ರೀತಿ ನನ್ನ ಕೇಳಿ ಮಾರಿಲ್ಲ. ಹಾಗಾಗಿ ನನ್ನ ಭಾಗಕ್ಕೆ ಬಂದ ಆಸ್ತಿಯನ್ನು ನಾನು ಧರ್ಮಸ್ಥಳಕ್ಕೆ ಹೋಗಿ ಕೇಳಿದೆ, ಆದರೆ ಅವರು ಕೊಡಲಿಲ್ಲ. ಅವಾಗ ಈ ಗಿರೀಶ್ ಮಟ್ಟಣ್ಣವರು ಬಂದು ನಿನಗೆ ಆಸ್ತಿ ಕೊಡಿಸೋ ಜವಾಬ್ದಾರಿ ನಮ್ಮದು, ಆದರೆ ನಾವು ಹೇಳಿದಾಗೆ ನೀನು ಕೇಳಬೇಕಂತ ಹೇಳಿದ್ರು ಅಂತ ಈ ಮುದುಕಿ ಹೇಳ್ತಿದ್ದಾಳೆ. ನೋಡಿ ಸ್ನೇಹಿತರೆ, ಎಂಥ ದೊಡ್ಡ ಷಡ್ಯಂತ್ರ. ಮೊದಲೇ ಮುದುಕಿಗೆ ವಯಸ್ಸಾಗಿದೆ, ಮಕ್ಕಳಿಲ್ಲ, ಮರಿಲ್ಲ. ಅಂಥದ್ರಲ್ಲಿ ಆ ಆಸ್ತಿ ತಗೊಂಡು ಏನು ಮಾಡ್ತಿರ್ಬೋದು? ಈ ವಯಸ್ಸಲ್ಲಿ ಇಷ್ಟು ದುರಾಸೆ, ಇನ್ನು ಆ ವಯಸ್ಸಲ್ಲಿ ಹೆಂಗಿರ್ಬೋದು ಆ ದೇವ್ರಿಗೆ ಗೊತ್ತು. ಸ್ನೇಹಿತರೆ, ಈ ಗಿರೀಶ್ ಮಟ್ಟಣ್ಣ, ತಿಮರೋಡಿ, ಶಮೀರು ಇವ್ರು ಎಲ್ಲರೂ ಸೇರಿ ಇಡೀ ಕರ್ನಾಟಕ ಜನ ಅಷ್ಟೇ ಅಲ್ಲ, ಇಡೀ ದೇಶದ ಜನನ್ನ ಬಕ್ರ ಮಾಡಿದ್ರು ಅಂತ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದೊಂದೇ ಕಥೆಯಲ್ಲ, ಅವ್ರು ಹೇಳಿದ ಎಲ್ಲ ಕಥೆಗಳು ಕೂಡ ಇಲ್ಲಿ ಸುಳ್ಳು ಅಂತ ಸ್ಪಷ್ಟವಾಗ್ತಿದೆ. ಇಷ್ಟು ದೊಡ್ಡ ಷಡ್ಯಂತ್ರ ಮಾಡಿದವರನ್ನು ಮಾತ್ರ ನಾವು ಅಷ್ಟು ಈಸಿಯಾಗಿ ಸುಮ್ಮನೆ ಬಿಡಬಾರ್ದು. ಯಾಕೆಂದ್ರೆ ಸ್ನೇಹಿತರೆ, ಇಲ್ಲಿ ಬಕ್ರ ಆಗಿದ್ದು ನಾವು ಜನಗಳಷ್ಟೇ ಅಲ್ಲ, ಇಲ್ಲಿ ಸರ್ಕಾರ ಕೂಡ ಬಕ್ರ ಆಗಿದೆ. ಹಾಗಾಗಿ ಇಷ್ಟು ದೊಡ್ಡ ಷಡ್ಯಂತ್ರ ಮಾಡಿದವರನ್ನ ಖಂಡಿತವಾಗಲೂ ಶಿಕ್ಷೆಗೆ ಒಳಪಡಿಸಲೇಬೇಕು. ನೋಡೋಣ ಸ್ನೇಹಿತರೆ, ಮುಂದೆ ಇನ್ನು ಯಾವ ಯಾವ ಷಡ್ಯಂತ್ರಗಳು ಬಯಲಿಗೆ ಬರ್ತಾವೆಂಬುದನ್ನು ನಾವೆಲ್ಲರೂ ಕಾದು ನೋಡೋಣ ಅಷ್ಟೇ. ನಮಸ್ಕಾರ.